ನಮಸ್ಕರಿಸುತ್ತಾ, ಏನು ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ನಮ್ಮ MULBAGAL ಶಾಸಕರಾದ ಮಂಜು ಅವರು, ಯೂನಿಯನ್ ಅಧ್ಯಕ್ಷರಾದ ವೆಂಕಟೇಶ್ ಅವರು, ಬೈರೇಗೌಡರು, ರಘುಪತಿ ರೆಡ್ಡಿ, ಎಲ್ಲ ನಮ್ಮ ಎಲ್ಲ ಸ್ನೇಹಿತರು, ಎಲ್ಲ ನನ್ನ ತಮ್ಮಂದಿರಿಗೆ ಎಲ್ಲರಿಗೂ ವಂದಿಸುತ್ತಾ, ಏನು ಸುಮಾರು 100 ವರ್ಷಕ್ಕೆ ಮುಂಚೆನೆ ಸಹಕಾರ ಸಪ್ತಾಹ, ಸಹಕಾರ ಸಂಘ ಮಾಡಿದ್ದಕ್ಕೆ ಇದಕ್ಕೆ ಮೂಲ ಉದ್ದೇಶ ಏನಪ್ಪಾ ಅಂದ್ರೆ, ಇದು ಸಹಕಾರಕ್ಕೆ ಮಾತ್ರ ಮಾಡಬೇಕು, ಸೀಮಿತ, ಯಾರೇ ಆಗಲಿ ಇದಕ್ಕೆ ರಾಜಕೀಯ ಬೇಡ ಅನ್ನೋ ಉದ್ದೇಶದ ಅವಾಗ ಮಾಡೋದು. ಅದಕ್ಕೆ ಅವಾಗಲೇ ನಮ್ಮ ಇವ್ರು ಹೇಳ್ದಂಗೆ ಹೋಗಿ ಆ ಕಡೆ ನೋಡ್ಬಿಡು, ಗದಗಲ್ಲಿ ಆಟೋ ಸ್ಟ್ಯಾಂಡ್ ಇಂದ ಹಿಡ್ಕೊಂಡು ನಾವೇ ಮಾಡ್ತಾ ಇದ್ದೀವಿ ಅಂದ್ರೆ, ಇಡೀ ಕರ್ನಾಟಕ ರಾಜ್ಯದಲ್ಲಿ DCC bank ಯಾವುದೋ ಮಟ್ಟಕ್ಕೆ ಬೆಳೆದು ಹೋಗಿತ್ತು. ಅದು ಮೂಲ ಉದ್ದೇಶ ಏನಪ್ಪಾ ಅಂದ್ರೆ ನೀವೆಲ್ಲ ಕೊಟ್ಟ ಸಹಕಾರ. ಇದಕ್ಕೆ ರಾಜಕೀಯ ಬೆಳೆಸಿ ಈ ಮಟ್ಟಕ್ಕೆ ಬಂದಿದೆ. ದಯವಿಟ್ಟು ರಾಜಕೀಯ ನಾಯಕರಲ್ಲಿ, ಇನ್ಕ್ಲೂಡಿಂಗ್ ಮೀ, ಕೋಆಪರೇಟಿವ್ ಬಂದಾಗ ರಾಜಕೀಯ ದೂರ ಇಕ್ಬೇಕು. ಈಗ ಗೊತ್ತು, ಹೆಣ್ಮಕ್ಳಿಗೆ ಕೋಟ್ಯಾಂತರ ರೂಪಾಯಿ ಬರ್ತಾ ಇತ್ತು. ಇವಾಗ ಒಂದು 1 ಲಕ್ಷ 2 ಲಕ್ಷ ದುಡ್ಡು ತಗೋಬೇಕಾದ್ರೆ ನಾವು ಹೋಗಿ ಅಡ ಹಾಕ್ಬೇಕು. 1 ಲಕ್ಷ ದುಡ್ಡು ಕೊಡ್ಬೇಕಾದ್ರೆ 20 ಸೇವ್ ಮಾಡಬೇಕು. ಅವನು ಉಚಿತವಾಗಿ ಸಾಲ ಕೊಡ್ತಾರಂತ ಬ್ಯಾಂಕ್ DCC bank. ಅದನ್ನ ನಾನು ಮತ್ತೆ ಹೇಳ್ತಾ ಇದ್ದೀನಿ, ಅದು ಸಂಬಂಧಪಟ್ಟ ನಾಯಕರಿಗೆ, including directors of this, ex directors, present ಡೈರೆಕ್ಟರ್ಸ್ಗೆ, including MLA ಇಂದ MPಗೆ ಅವಕಾಶ ಸಿಕ್ಕಿದಾಗ ಮುಲಾಜಿಲ್ಲ. ಅವ್ರು ಕೊಟ್ಟನಾಗಕ್ಕೆ ದೊಡ್ಡ ನೀರು ಕುಡಿಯಲೇಬೇಕು ಅಂತ ಅದು ಬಿಟ್ಟಾಕಿ, ಯಾವ ಒಬ್ಬರು ಇಬ್ಬರಿಂದ ಲಕ್ಷಾಂತರ ಜನಕ್ಕೆ ಅನುಕೂಲವಾದಂಥ ಬ್ಯಾಂಕನ್ನು ನಾವು ಇವತ್ತು ಆಲ್ಮೋಸ್ಟ್ ಮುಚ್ಚುವ ಮಟ್ಟಕ್ಕೆ ಬಂದಿದೆ. ವಸೂಲಿ ಮಾಡ್ತಾ ಇಲ್ಲ. ದುಡ್ಡು ಕೇಳಿದ್ರೆ ಕೊಡೋಕ್ಕೆ ಬ್ಯಾಂಕ್ ಮಕ್ಕಳು ದುಡ್ಡು ಕಟ್ಟಲ್ಲಪ್ಪ ಅಂತ ಇದ್ದಾರೆ. ಇದಕ್ಕೆ ಎಲ್ಲ ನಮ್ಮ ಹೆಂಗು ಮಂಜು ಅವರು MLA ಆಗಿದ್ದಾರೆ. ಇವಾಗ ಇಲ್ಲಿ ನಾವಾಗ ಹೇಳ್ದಂಗೆ ನೋ ಪಾಲಿಟಿಕ್ಸ್ ಇನ್ ಕೋಆಪರೇಟಿವ್ ಮೂವ್ಮೆಂಟ್. ನಿಮ್ಗೆ ಅವಕಾಶ ಸಿಕ್ಕಿದಾಗ ಮುಲಾಜೆ ಇಲ್ಲ, ಏನಿದೆ interest of the farmers and especially ನಮ್ಮ ಹೆಣ್ಮಕ್ಳಿಗೆ ಅನುಕೂಲ ಆಗುವಂಥ ಬ್ಯಾಂಕ್ DCC bank. ಅದು ಯಾರಪ್ಪ ದುಡ್ಡು ಅಲ್ಲ, ನಬಾರ್ಡ್ ಫೈನಾನ್ಸು ಪ್ಲಸ್ ನಾವು ಕೊಟ್ಟಿರುವಂಥ ಬಡ್ಡಿ, ಅದು ಇದು ದುಡ್ಡೆ. ಏನಾಗ್ಬಿಟ್ಟಿದೆ ಅಂದ್ರೆ ಈ ಬ್ಯಾಂಕ್ ನಾದಿ, ಈ ಬ್ಯಾಂಕ್ ನೀದಿ ಅಂತ ಬಾಗಿ ಇಟ್ಕೊಂಡು, ದಯವಿಟ್ಟು ಅದಕ್ಕೆ ಬೇಡ. ಆಮೇಲೆ ಇವತ್ತು ಇನ್ಕ್ಲೂಡಿಂಗ್ ಮಿಲ್ಕ್ ಅಚ್ಚುಕಟ್ಟಾಗಿ ತಗೊಂಡು ಹೋಗ್ತಾ ಇದೆ. ಇವತ್ತೇನಾದ್ರು ನಾವು ಜೀವನ ಮಾಡ್ಬೇಕಾದ್ರೆ ನಮ್ದೊಂದು ಮಿಲ್ಕ್.
ಯಾಕಂದ್ರೆ ಪಂಚಾಯತ್ ಆಫೀಸ್ಗೆ ಹೋಗ್ಬೇಕಾದ್ರೆ ಊರಿಗೊಬ್ಬನು ಹೋಗಲ್ಲ, ತಿಂಗಳಿಗೊಂದ್ಸಲ, 15 ಒಂದ್ಸಲ. ಆದರೆ ಡೈರಿಗೆ ಸಾಯಂಕಾಲ ಬೆಳಗ್ಗೆ ಒಂದು ಮನೆಯಿಂದ ಹೋಗ್ತಾರೆ, ತಂಗಿನೋ ತಮ್ಮನೋ ಅಣ್ಣ ಚಿಕ್ಕಪ್ಪ. ಅದಕ್ಕೆ ಇದಕ್ಕೆ ರಾಜಕೀಯ ಬೇಡ ಅಂತ ನಾನು ಮೊನ್ನೆನೂ ಮಾತಾಡಿದೆ. ಇವರಿಗೆ DC ಬ್ಯಾಂಕಲ್ಲಿ ನಮ್ಮ ಡೈರೆಕ್ಟರ್ ಸಿಕ್ಕಿದಾಗ ಹೇಳಿದೆ ನಾನು, ನೋಡಿ ದಯವಿಟ್ಟು ನಿಮ್ಮ ನಿಮ್ಮ ಪ್ರತಿಷ್ಠೆ ಪಕ್ಕಕ್ಕಿಕ್ಕಿ ಬ್ಯಾಂಕ್ ಉದ್ಧಾರ ಮಾಡಿ ಪ್ರಯತ್ನ ಪಡಿ. ಕರ್ನಾಟಕ ರಾಜ್ಯದಲ್ಲಿ ಅಥವಾ ಉನ್ನತ ಮಟ್ಟಕ್ಕೆ ಹೋಗಿರುವಂತಹ ಬ್ಯಾಂಕ್ ಇವತ್ತು ನಗಬಾಟಾಗೋಗ್ಬಿಟ್ಟಿದೆ. ಅದಕ್ಕೆ ಕೆಡವಾಡ ಆಗಬೇಕು, ಮಾನ್ಯ ಶಾಸಕರು ಅದಕ್ಕೆ ಸಾಥ್ ಕೊಡಬೇಕು. ಹಂಗೆ ನಾನು ನಮ್ಮ ಕೊತ್ತೂರು ಮಂಜುನಾಥ್ ಅವ್ರಿಗೆ ಹೇಳ್ತೀನಿ, ಈ ಸಲ ಅವಕಾಶ ಬಂದಾಗ ನೋಡ್ರಪ್ಪ KDB ಮೀಟಿಂಗಲ್ಲಿ ಅಂತ ಅದನ್ನು ಸ್ವಲ್ಪ ತಗೋಬೇಕು ಅಂತ ಹೇಳ್ಬಿಟ್ಟು. ಯಾಕಂದ್ರೆ ಈ ಕೋಆಪರೇಟಿವ್ ಮೂವ್ಮೆಂಟು ಏನಕ್ಕಪ್ಪ, ಕೋಆಪರೇಟಿವ್ ಅದೇನು ಗೊತ್ತಂದ್ರೆ ಒಂದು ಕುಟುಂಬ ಅಂತ, ಒಗ್ಗೂಡಿ ಕುಟುಂಬ ಅಂತ. ಇದಕ್ಕೆ ಜಾತಿ ಇಲ್ಲ, ಯಾವುದೇ ಜಾತಿ ಇಲ್ಲ ಕೋಆಪರೇಟಿವ್, ಯಾವುದೇ ಪಾರ್ಟಿ ಇಲ್ಲ, ಒಂದೇ ಒಂದು ಜಾತಿ ಅಂದ್ರೆ ನಾವು ಏನಾಗಬೇಕು, ಕೋಆಪರೇಟಿವ್ ಮೂವ್ಮೆಂಟ್ ಇರಬೇಕು. ಹಂಗಾಗಿ ಇದನ್ನ ಬೆಳೆಸ್ಕೊಂಡು ಹೋಗ್ಬೇಕು. ಇದು ಮೂಲ ಉದ್ದೇಶ ಏನಪ್ಪ, ಯೂನಿಯನ್ ಉದ್ದೇಶ ನಮ್ಮ ಅಧ್ಯಕ್ಷ ಚೆನ್ನಾಗಿ ಗೊತ್ತಿದೆ. ಇವರೆಲ್ಲ ಪಾಠ ಹೇಳಬೇಕು ಅಂತ. ಇದು ಒಂಥರ ಟೀಚಿಂಗ್ ಸಂಸ್ಥೆ ಇದ್ದಂಗೆ. ಏನು ಅಧ್ಯಕ್ಷ, ನಮ್ದು ಕೋಆಪರೇಟಿವ್ ಮೂವ್ಮೆಂಟು ನ್ಯೂಸ್ ಆಗ್ಬೋದು, ಮಿಲ್ಕ್ ಯೂನಿಯನ್ ಆಗ್ಬೋದು, ಯಾವುದೇ ಆಗ್ಬೋದು, ಎಲ್ಲದರಲ್ಲೂ ನಿಮಗೆ ಅಧಿಕಾರ ಇದೆ. ನಾವು ಅದಕ್ಕೆ ನಿಮಗೆ every year I think ಸ್ವಲ್ಪ ಪೇಯಿಂಗ್ ಸಮ್ ಫೀಸ್ ಆಲ್ಸೋ ಅಲ್ಲೇನಪ್ಪ? ಏನಕ್ಕೆ ಅಂದರೆ ಅವರು ನಮಗೆ ಸಹಾಯ ಮಾಡ್ತಾರೆ. ಕೋಆಪರೇಟಿವ್ ಅಷ್ಟು ಒಳ್ಳೆ ಸಂಸ್ಥೆ. ಅದಕ್ಕೆ ಇದಕ್ಕೆ ನೆಹರು ಅವರು ಹುಟ್ಟಿದ ದಿವಸದಲ್ಲಿ ಕೋಆಪರೇಟಿವ್ ಮಾಡ್ಕೊಂಡು 70 ವರ್ಷ ಆಗಿದೆ. ಆಕ್ಚುಲಿ ಸಂಘ ಸ್ಟಾರ್ಟ್ ಆಗಿ 100 ವರ್ಷ ಮೇಲಾಗಿದೆ. ಹಂಗಾಗಿ ಈ ಕೋಆಪರೇಟಿವ್ ಮೂವ್ಮೆಂಟ್ ಅನ್ನ ನಡ್ಸ್ಕೊಂಡು ಹೋಗ್ಬೇಕು, ಹಿಂಗೆ ಬೆಳೆಸ್ಕೊಂಡು ಹೋಗ್ಬೇಕು. ಯಾವುದೇ ಕಾರಣದಲ್ಲಿನೂ ಒಗ್ಗಟ್ಟಾಗಿ, ಒಗ್ಗಟ್ಟೆ ಮಂತ್ರ, ಒಂದೇ ಮಾತ್ರ ಮಂತ್ರ. ಹಂಗೆ ಕೋಆಪರೇಟಿವ್ ಅಷ್ಟೇ ಕರೆಕ್ಟಾಗಿ ಹೋದ್ರೆ ತುಂಬಾ ಚೆನ್ನಾಗಿ ಹೋಗುತ್ತೆ. ಹಂಗಾಗಿ ಎಲ್ಲ ಈ ಬಂದಿರುವಂತಹ ಸಹಕಾರ ಬಂಧುಗಳು ಎಲ್ಲರಿಗೂ ನಾನು ವಂದಿಸುತ್ತಾ, ಒಗ್ಗಟ್ಟಾಗಿ ಹೋಗೋಣ. ಯಾವುದೇ ಕೋಆಪರೇಟಿವ್ ಇಶ್ಯೂ ಬಂದಾಗ ಒಗ್ಗಟ್ಟಾಗಿ ಕೆಲಸ ಮಾಡೋಣ ಅಂತ ಒಂದು ಇರ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ.